ಸಂಜೆಯ ಸಮಯದಲ್ಲಿ ಜೋಯಿಡಾದಿಂದ ದಾಂಡೇಲಿಗಿಲ್ಲದ ಬಸ್, ಬಸ್ಸಿಗಾಗಿ ಪರದಾಡಿದ ಪ್ರಯಾಣಿಕರು. ಸಂಜೆಯ ಸಮಯದಲ್ಲಿ ಜೋಯಿಡಾದಿಂದ ದಾಂಡೇಲಿಗೆ ಬರಲು ಸಮರ್ಪಕ ಬಸ್ ವ್ಯವಸ್ಥೆ ಇಲ್ಲದೇ ಇರುವುದರಿಂದ ಪ್ರಯಾಣಿಕರು ಹಾಗೂ ಸಾರ್ವಜನಿಕರು ಬಸ್ಸಿಗಾಗಿ ಜೋಯಿಡಾ ಬಸ್ ನಿಲ್ದಾಣದಲ್ಲಿ ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಇಂದು ಶನಿವಾರವೂ ಸಹ ಸಂಜೆಯ ಸಮಯದಲ್ಲಿ ದಾಂಡೇಲಿಗೆ ಬರುವ ಪ್ರಯಾಣಿಕರು ಜೋಯಿಡಾ ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಬಹಳಷ್ಟು ಹೊತ್ತು ಕಾದು ಕಾದು ಹಿಡಿಶಾಪ ಹಾಕಿದ್ದಾರೆ. ಇನ್ನಾದರೂ ಸಮರ್ಪಕ ಬಸ್ ವ್ಯವಸ್ಥೆಯನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ಸಾರಿಗೆ ಘಟಕದವರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂಬ ಆಗ್ರಹ ಸಾರ್ವಜನಿಕರಿಂದ ಕೇಳಿಬರುತ್ತಿದೆ.